ಇಲ್ಲೇ ಡಿವೈಡರ್ ಹಾಕಿರಿ ಅಡ್ಡ. ಮೊದಲು ರೋಡ್ ಮಾಡಿದಾರ್ರಿ, ರೋಡ್ ಮಾಡತ್ರ ಮ್ಯಾಲ ಡಿವೈಡರ್ ಹಾಕ್ಯಾರ್ರಿ. ಅದು ಗಟ್ಟಿನೂ ಕುಂತಿಲ್ಲ ಮತ್ತು ಡಿವೈಡರ್ ಎಲ್ಲ ಕಿತ್ತು ಹೋಗೈತ್ರಿ. ಡಿವೈಡರ್ ಎಲ್ಲ ಕಿತ್ತು ಡಿವಾ ಹೋಗೈತಿ. ರಿಕ್ಷಾದವ್ರು ಬಂದ್ರು ಅದಕ್ಕೆ ಕೆಳಗತ್ತೈತಿ, ಕಾರ್ ಗಾಡಿಯವ್ರು ಬಂದ್ರು ಕೆಳಗತ್ತೈತಿ. ಮತ್ತು ಬೇಕಾದಂಥ ಒಬ್ಬ ಒಂದು ಡೆಲಿವರಿ ಪೇಷಂಟ್ ಅದು ಬಂದ್ರೆ ದವಾಖಾನೆಗೂ ಅವಶ್ಯಕತೆ ಇಲ್ಲ, ಇಲ್ಲೇ ಡೆಲಿವರಿನೂ ಆಗುವಂಥ ಪರಿಸ್ಥಿತಿ ಆಗಿ ರೋಡ್ ಐತಿ. ಅದಕ್ಕಾಗಿ ಆ ಈಗೇನೂ ಇಲ್ಲ.
ನಾವು ಹಾಕಿ ಅಂತ ಕೆಲಸ ಮಾಡ್ತಾ ಇದೇವ್ರಿ ಸರ್.
ಇದನ್ನ ರೋಡ ನಾವು ಹಾಕಿ ಲೆವೆಲ್ ಮಾಡ್ಬೇಕಂತೇಳಿ ಬಂದಿದ್ದೀವಿ ರೀ. ಆದ್ರೆ ನಮ್ಗೆ ಅದು ಸಲಿಕಿ ಸಲಿಕಿ ಒಂದ ತಂದಿದ್ದೀವಿ, ಅದಕ್ಕೆ ಸ್ವಲ್ಪ ಅಡ್ಡಿದೆವು. ನಾಳೆ ಪಿಕಾಸಿ ತೊಗೊಂಬಂದು ಇನ್ನೂ ಒಂದಷ್ಟು ಹುಡುಗರು ಕರ್ಕೊಂಬಂದು ನಾಳೆದ್ನೆಲ್ಲ ಅಡ್ಡೆ ಲೆವೆಲ್ ಮಾಡ್ತೇವ್ರಿ. ಯಾಕಂದ್ರೆ ಈ ಸರ್ಕಾರ ನೋಡ, ಅಲ್ಲಿ ಕುಂತ್ಕೊಂಡು ಅವ್ರು ಒದರ್ತಾರ, ಇಲ್ಲಿ ಕುಂತ್ಕೊಂಡು ಇವ್ರು ಒದರ್ತಾರ, ಇವ್ರು ನಮ್ಮನ್ನ ಹಿಡ್ಕೊಂಡು ಸಲಿಕೆ ಕಸ್ಕೊಂಡು ಹೋಗ್ತಾರು. ನಾವು ಯಾರಿಗೆ ಹೇಳೋನು? ಯಾರ ಸತ್ತ ಮ್ಯಾಗ ಆತ್ಲ ಪರಿಹಾರ ಕೊಡಕ್ ಬರ್ತಾರ. ಏನಾರ ಒಂದ್ ಲಕ್ಷ ಐವತ್ತು ಸಾವಿರ ಪರಿಹಾರ ತಗೊಂಡು ಅವ್ರು ಹೋಗ್ಬೇಕು ಮನೆಗೆ. ಆ ಹೆಣ ಇಲ್ಲೇ ಹೋಗಿತಾರ. ಎಲ್ಲಾರು ಅದಾರ್ರಿ, ಅವ್ರ ಕಣ್ ಕಾಣಂಗಿಲ್ರಿ.
ಅವರು ಇದ ರೋಡ್ರಲ್ಲ ಹೋಗ್ಬೇಕ್ರಿ ಸರ್, ಎಲ್ಲಾರು ಇದ ರೋಡನ್ನ ಹೋಗ್ಬೇಕ್ರಿ.
ಎಲ್ಲಾರು ಇಲ್ಲ ಅವ್ರು ಅದಾರ್ರಿ.
ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಆದ್ರೂ ಬರು ಇದ ಇದ ರೋಡ್ಲೆ ಹೋಗ್ಬೇಕ್ರಿ. ಸತೀಶ್ ಜಾರಕಿಹೊಳಿ ಸರ್ ಆದ್ರ ಬರೀ ಇದ ರೋಡ್ಲೆನ ಹೋಗ್ಬೇಕ್ರಿ. ಯಾರಿಗೂ ಇದು ಕಣ್ಣು ಕಾಣ್ತಾ ಇಲ್ಲ. ಅದಕ್ಕ ನಾವು ನೋಡಿ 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 ನಾವು ರಕ್ಷಣಾ ವೇದಿಕೆದವ್ರಿ ಈ ತರ ರೋಡ್ ಇದ ಮಾಡಕ್ ಬಂದೇವ್ರಿ.
ಜಿಲ್ಲಾಧಿಕಾರಿ ಅವ್ರು ಇಲ್ಲೇ ಹೋಗ್ಬೇಕು.
ಎಷ್ಟು ತಿಂಗಳಾತ್ ನೋಡ್ತಾ ಇದ್ದೇನ್ರಿ. ಈ ತರ ಕ- ಕ- ಎಲ್ಲ ಗುಂಡಾ ಗಿಂಡಿ ಬಿದ್ದಾವ್ರಿ ಎಲ್ಲಾ ರೋಡ್ಗಳ್ರಿ. ಎಲ್ಲ ಮೇನ್ ಕೋರ್ಟ್ ಆಗ್ಬೋದು, ಸಿವಿಲ್ ಹಾಸ್ಪಿಟಲ್ ಬರೀ ಇಲ್ಲೇ ಐತ್ರಿ. ಡೆಲಿವರಿ ಆಂಬುಲೆನ್ಸ್ ಬರೀ ಇದ ಇಲ್ಲೇ ಇದರ ಕಡೆನ ಹೋಗ್ತೈತ್ರಿ. ಯಾರು ಒಬ್ರು ಗಮನಕ್ಕಿಲ್ಲ ಸರ್. ಈಗ ಅದಕ್ಕಾಗಿ ನಾವು ಖುದ್ದಾಗಿ ನಾವು ಮಾಡಾಕ ಇದ ಮಾಡಿದ್ರು ಸರ್.
ಇವತ್ತು ನಾವು ಅದನ್ನ ಹಾಕಿ ಲೆವೆಲ್ ಮಾಡ್ಬೇಕಂತ ಬಂದೇವ್ರಿ.
ಆಮೇಲೆ ತೆಗಿಯೋಣ ಪೊಲೀಸರು ಅವರು ತೆಗಿನ ಕೊಡ್ತಾ ಇಲ್ಲ. ನಾವು ಮ- ಮಾಡ್ತೇವೆ ಅಂತಂದು ಹೇಳ್ತಾ ಇದಾರೆ ಪೊಲೀಸರು.
ಇವತ್ತಂತ ಅವ್ರ ಬಿಡಿಸಿದಾರೆ, ನಾಳೆ ಬಂದ್ ಮತ್ತೆ ನಾವು ಮಾಡೋರು.
ಪೊಲೀಸರು ಪೊಲೀಸರು ಅವರು ನಮಗ್ ಸನಿಕಿ ಮತ್ತ್ ಆಗ್ಬೋದು, ಬುಟ್ಟಿ ಆಗ್ಬೋದು ತಗೊಂಡ್ ಹೋಗ್ಬಿಟ್ರು. ನಾವು ಮಾಡ್ತಿದ್ದವ್ರು.